ಹಾಯ್ ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. Welcome back to Swastik Sweet Home. ನಮ್ಮ ಚಾನಲ್ ಏನಾದ್ರು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಪಕ್ಕದ ಬೆಲ್ಲೈಕಾನ್ ಕ್ಲಿಕ್ ಮಾಡಿ ಆಲ್ ಆ್ಯಂಡ್ ಸೆಲೆಕ್ಟ್ ಮಾಡ್ಕೊಳ್ರಿ. ಇವತ್ತಿನ ರೆಸಿಪಿ ಬಂದು kajjaya ಮಾಡೋಣ. Kajjaya ಮಾಡೋದು ತುಂಬ ಕಷ್ಟ ಅನ್ಕೊತಾರೆ, ತುಂಬ ಈಸಿಯಾಗಿ ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ನಾನು ಮಾಡ್ತಾ ಇರೋದು 1 kg ಅಕ್ಕಿ. 1 kg ಅಕ್ಕಿ ತಗೊಂಡಿದ್ದೀನಿ, 2 ಬೌಲ್ ಅಕ್ಕಿ ತಗೊಂಡಿದ್ದೀನಿ. ಈ ರೈಸ್ ಬಂದು ನಾರ್ಮಲ್ ರೈಸೇ, ಈ ಸೊಹಟೆಯಲ್ಲಿ ಕೊಡ್ತಾರಲ್ಲ ಅದೇ ರೈಸೇ. ನೀವು ಬೇಕಾದರೆ ಕೆಂಪಕ್ಕಿ ಬೇಕಾದರೆ ಯೂಸ್ ಮಾಡ್ಬೋದು ನೀವು. ಈಗ ನೀಟಾಗಿ ಒಂದೆರಡು ಸಲ ನೀಟಾಗಿ ತೊಳ್ಕೊಳ್ಳೋಣ. ನೀಟಾಗಿ ಒಂದು 2-3 ಸಲ ತೊಳ್ಕೊಳ್ರಿ. ಈಗ 24 ಗಂಟೆ ನೆನೆಸ್ಬೇಕು. ನೀಟಾಗಿ ಒಂದು 24 ಗಂಟೆ ನೆನೆಯಲ್ಲ ಅಕ್ಕಿ. ಈಗ ನೆನೆಯೋಕ್ಕೆ ಬಿಡೋಣ. ಇವಾಗ ನೆನೆದ ಮೇಲೆ ತೋರಿಸ್ತೀನಿ ನೋಡಿ, ನೀಟಾಗಿ ನೆಂದಿದೆ. ಇವಾಗ ನೀರೆಲ್ಲ ಬಗ್ಸ್ಬಿಟ್ಟು ಒಂದು ಕಾಟನ್ ಬಟ್ಟೆ ಮೇಲೆ ಒಣಸ್ಕೋಬೇಕು. ನೀರೆಲ್ಲ ಬಗ್ಸ್ಕೊಂಬಿಡ್ರಿ. ಈಗ ಮನೆಯಲ್ಲಿ ಬಿಸಿಲಿಗೆ ಹಾಕ್ಬಾರ್ದು, ಮನೆ ಒಳಗಡೆನೆ ಕಾಟನ್ ಬಟ್ಟೆ ತಗೊಂಡು ಅದ್ರ ಮೇಲೆ ತೇವಾಂಶ ಹೋಗೋ ಥರ ಒಣಸ್ಕೊಂಡ್ರೆ ಸಾಕು. ಒಂದು 5 ನಿಮಿಷ ಒಣಗಿದ್ರೆ ಸಾಕು. ಫುಲ್ ಡ್ರೈ ಆಗಬಾರ್ದು, ತ್ಯಾವ ಸ್ವಲ್ಪ ಡ್ರೈ ಆದರೆ ಸಾಕು ನಮಗೆ. ನೋಡಿ ಸಾಕು, ಇಷ್ಟು ಮಾತ್ರ ಒಣಗಿದ್ರೆ ಸಾಕು. ಅಕ್ಕಿ ನಾವು ಕೈಯಲ್ಲಿ ಮುಟ್ಕೊಂಡ್ರೆ ತ್ಯಾವ ಇರಬೇಕು, ಲೈಟಾಗಿರಬೇಕು, ಜಾಸ್ತಿ ತ್ಯಾವ ಇರಬಾರ್ದು. ಇವಾಗ ಸ್ವಲ್ಪ ಮಿಕ್ಸಿಗೆ ಹಾಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕಿದ್ಮೇಲೆ ಜಲ್ಲಡಿ ಮಾಡ್ಕೊಳ್ರಿ. ಈ ಥರ ರವೆ ರವೆ ಥರ ಉಳಿದಿರೋದು ಮತ್ತೆ ಮಿಕ್ಸಿಗೆ ಹಾಕೊಳ್ಳೋಣ. ಎಲ್ಲ ಇದೇ ಥರ ಮಾಡ್ಕೋಬೇಕು. ಎಲ್ಲ ಮಾಡಿದ್ದಾಯಿತು ನೋಡಿ. ನಾವು ಕೈಯಲ್ಲಿ ಈ ಥರ ಇಟ್ಕೊಂಡ್ರೆ ಉಂಡೆಗೆ ಬರಬೇಕು, ಅಷ್ಟು ತ್ಯಾವ ಇರಬೇಕು, ತುಂಬ ಡ್ರೈ ಆಗಿರಬಾರ್ದು. ನೋಡಿ ಈ ಥರ ಉಂಡೆಗೆ ಬರಬೇಕು ಅಕ್ಕಿ ಹಿಟ್ಟು. ಇವಾಗ ಒಂದು ಪಾತ್ರೆ ತೆಗೆದಿಟ್ಕೊಳ್ಳೋಣ, ಡ್ರೈ ಆಗುತ್ತಿಲ್ಲ ಅಂದರೆ ಒಣಗೋಗುತ್ತೆ. ಈ ಥರ ಗಟ್ಟಿಯಾಗಿ ಪ್ರೆಸ್ ಮಾಡಿ ಇಟ್ಕೊಳ್ರಿ, ಗಾಳಿ ಆಡಬಾರ್ದು. ಇವಾಗ ಕಜ್ಜಾಯಕ್ಕೆ ಬೇಕಾಗಿರೋದು ರೈಸ್ ಪೌಡ್ರು. ಎರಡು ಬೌಲ್ ಅಕ್ಕಿಗೆ 1 ಬೌಲು ಬೆಲ್ಲ ತಗೋಬೇಕು. 1 kg ರೈಸ್ಗೆ ಅರ್ಧ kg ಬೆಲ್ಲ ತಗೊಂಡಿದ್ದೀನಿ. ಬಿಳಿ ಎಳ್ಳು ಸ್ವಲ್ಪ, ಏಲಕ್ಕಿ ಪೌಡರ್ ಸ್ವಲ್ಪ, ಗಸಗಸೆ ಸ್ವಲ್ಪ. ಈಗ ಚಿಕ್ಕದಾಗಿ ಒಂದು 4 ಸ್ಪೂನು ನೀರು ತಗೊಂಡಿದ್ದೀನಿ, ಚಿಕ್ಕದಾಗಿ ಒಂದು ಸ್ವಲ್ಪ ಸಾಕು. ಈಗ ಒಂದು ಪಾತ್ರೆ ತಗೊಳ್ರಿ, ಸ್ವಲ್ಪ ಅಗಲವಾಗಿರೋ ಪಾತ್ರೆ ತಗೊಳ್ರಿ. ಬೆಲ್ಲ ಹಾಕ್ಕೊಳ್ಳೋಣ. ಬೆಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ರಿ. ಜಾಸ್ತಿ ನೀರು ಹಾಕ್ಕೊಳ್ಳೋಕೆ ಹೋಗ್ಬೇಡ್ರಿ, ಪಾಕ ಲೇಟ್ ಆಗುತ್ತೆ ಬರೋದು. ಇವಾಗ ಮುದ್ದೆ ಕೋಲು ತಗೊಂಡು ಈ ಥರ ಮಿಕ್ಸ್ ಮಾಡ್ತಾಯಿರ್ರಿ.
ಫ್ಲೇಮ್ ಬಂದು ಮೀಡಿಯಮ್ ಟು ಲೋ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಮಾಡೋಕ್ಕೆ ಹೋಗ್ಬೇಡ್ರಿ, ಸೀದೋಗುತ್ತೆ ಬೇಗ. ಮೀಡಿಯಮ್ಮು ಲೋ ಎರಡರಲ್ಲಿ ಮಧ್ಯದಲ್ಲಿ ಮಾಡಿಕೊಂಡ್ರೆ ಸಾಕು, ನಾವು ಅಡ್ಜಸ್ಟ್ ಮಾಡಿಕೊಂಡು ಮಾಡ್ಕೋಬೇಕು. ಬೆಲ್ಲ ಕರಗೋವರೆಗೆ ಈ ಥರ ಮಿಕ್ಸ್ ಮಾಡ್ಕೊಳ್ರಿ. ಲೋ ಟು ಮೀಡಿಯಮಲ್ಲಿ ಅಡ್ಜಸ್ಟ್ ಮಾಡ್ಕೊಂಡ್ರೆ ಪಾಕ ನೀಟಾಗಿ ಬರುತ್ತೆ. ಬೆಲ್ಲ ಕರಗಿದ್ದೆಲ್ಲ ಆಯಿತು. ಕೈ ಬಿಡೋಕ್ಕೆ ಹೋಗ್ಬೇಡ್ರಿ, ಮಿಕ್ಸ್ ಮಾಡ್ತಾನೆ ಇರಬೇಕು. ಈ ಥರ ನಾವು ಮಿಕ್ಸ್ ಮಾಡ್ಕೊತಾ ಇರ್ರಿ. ಬೆಲ್ಲದ ಉಂಡೆ ಎಲ್ಲ ನೀಟಾಗಿ ಕರ್ಗೋಗ್ಬೇಕು, ಎಲ್ಲಿ ಇರಬಾರ್ದು. ನೀಟಾಗಿ ಕರ್ಗೋಗೋವರೆಗೂ ಮಿಕ್ಸ್ ಮಾಡ್ಕೊಳ್ರಿ. ಈಗ ಸ್ವಲ್ಪ ನೀರು ತಗೊಳ್ಳಿ, ಒಂದು ಕಪ್ಪಲ್ಲಿ ನೀರು ತಗೊಂಡು ಪಾಕ ಬಂದಿದೆಯಲ್ಲ ಒಂದು ಚೆಕ್ ಮಾಡೋಣ. ಹಿಂಗೆ ಹಾಕಿದ ತಕ್ಷಣ ನಾವು ಕೈಗೆ ತಗೊಂಡ್ರೆ ಕ್ಲೇ ಥರ ಬರಬೇಕು, ಸಾಫ್ಟ್ಗೆ. ತುಂಬ ಗಟ್ಟಿ ಬಂದರೆ kajjaya ಗಟ್ಟಿ ಬರುತ್ತೆ ನೋಡಿರಿ. ಈ ಥರ ಕ್ಲೇ ಥರ ಬರಬೇಕು. ಪಾಕ ರೆಡಿಯಾಗಿದೆ. ನಿಮ್ಗೆ ಇನ್ನೊಂದು ಸಲ ಗೊತ್ತಾಗಲಿ, ಈ ಥರ ನೀರು ಹಾಕಿದ್ರೆ ಬಬುಲ್ಸ್ ಥರ ಬರುತ್ತೆ ಮೇಲೆ. ಸ್ವಲ್ಪ ನೀರು ಹಾಕಿದ ತಕ್ಷಣ ಅಲ್ಲಿ ನಮಗೆ ಬಬುಲ್ಸ್ ಥರ ಗುಳ್ಳೆಗಳು ಬರುತ್ತೆ ನೋಡಿರಿ. ಪಾಕ ರೆಡಿಯಾಗಿದೆ. ಇವಾಗ ಸ್ಟೋವ್ ಆಫ್ ಮಾಡ್ಕೊಳ್ರಿ. ಪಾಕ ರೆಡಿ ಆದ ತಕ್ಷಣ ಸ್ಟೋವ್ ಆಫ್ ಮಾಡ್ಕೋಬೇಕು. ಏಲಕ್ಕಿ ಪೌಡರ್, ಬಿಳಿ ಎಳ್ಳು, ಗಸಗಸೆ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ರಿ. ಫಸ್ಟು ಸ್ಟೋವ್ ಆಫ್ ಮಾಡ್ಕೋಬೇಕು. ಪಾಕ ರೆಡಿ ಆದ ತಕ್ಷಣ ಸ್ಟೋವ್ ಮೇಲೆ ಇಟ್ಕೊಂಡಿದ್ದೀನಿ ಅಷ್ಟೇ, ನಾನು ಸ್ಟೋವ್ ಆಫ್ ಮಾಡಿದ್ದೀನಿ. ಈಗ ಮುದ್ದೆ ಕೋಲು ಸಹಾಯದಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಳ್ರಿ. ಈಗ ಅಕ್ಕಿ ಹಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋಣ, ಒಂದೇ ಸಲ ಹಾಕ್ಕೊಳ್ಳೋಕೆ ಹೋಗ್ಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. ಅಕ್ಕಿ ಹಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ರಿ. ನಾವು ಅಕಸ್ಮಾತ್ ಸಾಲಿಲ್ಲ ಅಂದರೂ ವೇಸ್ಟ್ ಏನಾಗಲ್ಲ, ಇವು ಬೇರೆದಕ್ಕೆ ಯೂಸ್ ಮಾಡ್ಕೋಬೋದು. ಸ್ವಲ್ಪ ಜಾಸ್ತಿ ಮಾಡ್ಕೊಳ್ರಿ. ಈಗ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೇ ಸಲ ಹಾಕ್ಬಿಟ್ರೆ ಉಂಡೆ ಕಟ್ಕೊಂಡ್ಬಿಡುತ್ತೆ, ಗಂಟು ಕಟ್ಕೊಳ್ಳುತ್ತೆ. ಇವಾಗ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ ತೋರಿಸ್ತೀನಿ. ನಿಮಗೆ ಸ್ಟೋವ್ ಮೇಲೆ ತಿರ್ಗ್ಸೋಕೆ ಆಗ್ತಾಯಿಲ್ಲ ಅಂದರೆ ಕೆಳಗಡೆ ಇಳಿಸ್ಕೊಂಡು ಮಾಡ್ಕೋಬೋದು. ನಿಮ್ಗೆ ಯಾವ ಥರ ಈಸಿ ಆಗುತ್ತೋ ಆ ಥರ ಮಾಡ್ಕೊಳ್ರಿ.
ನೋಡಿ, ಪೂರ್ತಿ ಹಿಟ್ಟು ಖಾಲಿ ಆಯಿತು. ನಾನು ಕರೆಕ್ಟಾಗಿ 1 kg ತಗೊಂಡಿದ್ದೆ, 1 kg ಕರೆಕ್ಟಾಗಿ ಸರೋಗಿದೆ. ನೀವು ಗ್ಲಾಸಲ್ಲಿ ತಗೊಂಡ್ರೆ 2 ಗ್ಲಾಸ್ ಅಕ್ಕಿ ತಗೊಂಡ್ರೆ ಒಂದು ಗ್ಲಾಸು ಬೆಲ್ಲ ತಗೋಬೇಕು. ಆ ಥರ ಅಳತೆ ಮಾಡ್ಕೊಳ್ರಿ. ಇವಾಗೆಲ್ಲ ಆಯಿತು. ಇವಾಗ ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಒಂದಿನ ನೈಟ್ ಬಿಟ್ಬಿಡ್ರಿ, ನೆಕ್ಸ್ಟ್ ಡೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಸಾಫ್ಟ್ ಇದ್ದರೆ ನೆಕ್ಸ್ಟ್ ಡೇ kajjaya ಮಾಡೋಕ್ಕೆ ಸರೋಗುತ್ತೆ. ಇಲ್ಲ ನಾವು ಇವಾಗಲೇ ಮಾಡಬೇಕು, ತಣ್ಣಗಾದ್ಮೇಲೆ ಮಾಡ್ತೀವಂದರೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೋಬೋದು. ನಾನು ನೆಕ್ಸ್ಟ್ ಡೇ ಮಾಡ್ತಾಯಿರೋದು kajjaya ಅಂತ ಸ್ವಲ್ಪ ಸಾಫ್ಟಿಗೆ ಮಾಡ್ಕೊಂಡಿದ್ದೀನಿ. ಇಷ್ಟು ಸಾಫ್ಟ್ ಮಾಡಿಕೊಂಡು ನೀವು ನೆಕ್ಸ್ಟ್ ಡೇ kajjaya ಮಾಡೋಕ್ಕೆ ಕರೆಕ್ಟಾಗಿ ಸರೋಗುತ್ತೆ. ನಾನು ನೆಕ್ಸ್ಟ್ ಡೇ ತೋರಿಸ್ತೀನಿ ನಿಮಗೆ, ತಣ್ಣಗಾದ್ಮೇಲೆ ತೋರಿಸ್ತೀನಿ. ರಾತ್ರಿ ಪಾಕ ತೆಗೆದಿಟ್ಟಿರೋದು ನಾನು, ಬೆಳಗ್ಗೆ ಅಷ್ಟರಲ್ಲಿ ಸ್ವಲ್ಪ ಗಟ್ಟಿ ಆಗುತ್ತೆ. ಇವಾಗ ಬೆಳಗ್ಗಾದ್ಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ, ಎಷ್ಟು ಗಟ್ಟಿ ಆಗಿದೆ ಅಂತ ಕಾಣಿಸ್ತಾ ಇದೆಲ್ಲ. ನಾನು ಒಂದು ಕಡೆ ಸ್ವಲ್ಪ ತೆಗೆದಿಟ್ಟಿದ್ದೀನಿ. ನೋಡಿ, ಈ ಥರ ಉಂಡೆ ಬರಬೇಕು. ನಾವು ರಾತ್ರಿ ಪಾಕ ತೆಗೆಯುವಾಗ ಉಂಡೆಗೆ ಬಂದಿಲ್ಲ, ಸ್ವಲ್ಪ ತುಂಬ ಸಾಫ್ಟ್ ಇತ್ತು. ಇವಾಗ ಕರೆಕ್ಟಾಗಿ kajjaya ಬರುತ್ತೆ. ಈ ಕಡೆ ಒಂದು ಬಾಣಲಿಲಿ ಎಣ್ಣೆ ಬಿಸಿ ಆಗ್ತಾಯಿದೆ. ಈ ಥರ ಪ್ಲಾಸ್ಟಿಕ್ ಕವರ್ ಒಂದು ತಗೊಳ್ರಿ. ನಾನು ಎಣ್ಣೆ ಕವರ್ ತಗೊಂಡಿದ್ದೀನಿ.
ನಿಮ್ಗೆ ಯಾವ ಸೈಜಲ್ಲಿ kajjaya ಬೇಕೋ ಆ ಸೈಜಲ್ಲಿ ಮಾಡ್ಕೊಳ್ರಿ. ನಾನು ಮೀಡಿಯಮ್ ಸೈಜ್ ಮಾಡ್ತಾಯಿದ್ದೀನಿ. ಫಸ್ಟ್ ಈ ಥರ ಉಂಡೆ ಮಾಡ್ಕೊಳ್ರಿ. ಕವರ್ಗೆ ಎಣ್ಣೆ ಹಚ್ಕೊಳ್ರಿ. ಫಸ್ಟು ಎಣ್ಣೆ ಸವರ್ಕೊಳ್ರಿ. ಈ ಥರ ನಿಧಾನಕ್ಕೆ ತೆಳ್ಳಗೆ ಮಾಡ್ಕೋಬೇಕು. ತುಂಬ ತೆಳ್ಳಗೂ ಮಾಡಬಾರ್ದು, ತುಂಬ ಮಂದಾನೇ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ತೋರಿಸ್ತೀನಿ ಇವಾಗ ನಿಮಗೆ. ನೋಡಿ, ಇಷ್ಟು ಮಂದ ಇದ್ದರೆ ಸಾಕು. ತುಂಬ ತೆಳ್ಳಗೆ ಮಾಡಿಬಿಟ್ರೆ ಹಪ್ಪಳ ಥರ ಬರುತ್ತೆ. ನೋಡಿ, ಇಷ್ಟು ಸಾಕು. ಇವಾಗ ಎಣ್ಣೆ ಬಿಸಿ ಆಗಿದಿಲ್ವ ಅಂತ ಚೆಕ್ ಮಾಡ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಬಿಸಿ ಆಗಿರುತ್ತೆ, ಚೆಕ್ ಮಾಡೋಣ. ನೋಡಿ, ಸ್ವಲ್ಪ ಹಾಕಿ ನೋಡ್ತಾ ಇದ್ದೀನಿ. ಹಾಕಿದ ತಕ್ಷಣ ಬಾಣಲಿಗೆ ಅಂಟ್ಕೋಬಾರ್ದು, ಮೇಲೆ ಬರಬೇಕು. ಈಗ ಹಾಕೊಳ್ಳೋಣ. ಬಿಸಿಯಾಗಿದೆ. ಮಿಕ್ಸ್ ಹಾಕಿದ ತಕ್ಷಣ ಮಿಕ್ಸ್ ಮಾಡೋಕ್ಕೆ ಹೋಗ್ಬೇಡ್ರಿ, ತಿರ್ಗ್ಸೋಕೆ ಹೋಗ್ಬೇಡ್ರಿ, ಅದೇ ಮೇಲೆ ಬರುತ್ತೆ. ಇವಾಗ ತಿರ್ಗಿಸ್ಕೋಬೇಕು. ಈಗ ತಿರ್ಗಿಸ್ಕೊಳ್ಳೋಣ. ಫ್ಲೇಮ್ ಬಂದು ಮೀಡಿಯಮಲ್ಲಿ ಇಟ್ಕೊಂಡು ಮಾಡ್ಕೊಳ್ರಿ. ಹೈ ಫ್ಲೇಮಲ್ಲಿ ಇಟ್ಟರೆ ಸೀದೋಗುತ್ತೆ, ಮೀಡಿಯಮ್ ಸಾಕು. ನೋಡಿ, 2 ಸೌಟ್ ತಗೊಂಡು ಎಣ್ಣೆ ಎಲ್ಲ ಈ ಥರ ಗಟ್ಟಿಯಾಗಿ ಪ್ರೆಸ್ ಮಾಡಿದ್ರೆ ಎಣ್ಣೆ ಎಲ್ಲ ಒಳಗಡೆ ಇರೋದೆಲ್ಲ ಬಂದ್ಬಿಡುತ್ತೆ. ಈ ಥರ ಪ್ರೆಸ್ ಮಾಡ್ಕೊಳ್ರಿ. ಎಲ್ಲ ಇದೇ ಥರ ಮಾಡ್ಕೊಳ್ಳೋಣ.
Kajjaya ಮಾಡೋದು ತುಂಬ ಕಷ್ಟ ಅನ್ಕೊತೀರ, ತುಂಬ ಈಸಿ. ಪಾಕ ತೆಗಿಯೋದು ಬಂದರೆ kajjaya ಮಾಡೋದು ತುಂಬ ಈಸಿ. ಟ್ರೈ ಮಾಡಿ ಈ ಸಲ ನೀವು. ಹೊಸ್ದಾಗಿ ಅಡುಗೆ ಮಾಡೋರು ಬೇಕಾದರೂ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನಾನು ಹೇಗೆ ಮಾಡಿದ್ದೇನೆ ಅಂತ ಸೇಮ್ ಅದೇ ಥರ ಮಾಡಿ ಚೆನ್ನಾಗಿ ಬರುತ್ತೆ kajjaya.
ಎಣ್ಣೆ ಬಂದು ಚೆನ್ನಾಗಿ ಬಿಸಿ ಆಗಿದ್ದರೆ ಇದು ನಾವು ಹಾಕಿದ ತಕ್ಷಣ ಮೇಲೆ ಬರುತ್ತೆ, ಈ ಥರ ಮೇಲೆ ಬರುತ್ತೆ. ಒಂದು ಕಡೆ ಆದಮೇಲೆ ಇನ್ನೊಂದು ಕಡೆ ತಿರ್ಗಿಸ್ಕೊಳ್ಳೋಣ, ಪೂರಿ ಥರ ಉಬ್ಬುತ್ತೆ. ಇವಾಗ ರೆಡಿ ಆಗಿದೆ. 2 ಸೌಟ್ ತಗೊಂಡು ಹುಷಾರಾಗಿ ಈ ಥರ ಗಟ್ಟಿಯಾಗಿ ಪ್ರೆಸ್ ಮಾಡಿರಿ. ಈ ಥರ ಗಟ್ಟಿಯಾಗಿ ಪ್ರೆಸ್ ಮಾಡ್ಕೋಬೇಕು, ಇಲ್ಲಾಂದರೆ ಆಯಿಲ್ ಜಾಸ್ತಿ ಇರುತ್ತೆ. ಇವಾಗೆಲ್ಲ ಮಾಡಿ ತೋರಿಸ್ತೀನಿ ನೋಡಿ. ಎಲ್ಲ ರೆಡಿ ಆಯಿತು, ತುಂಬ ಚೆನ್ನಾಗಿ ಬಂದಿದೆ. ಮೇಲೆ ಗರಿಗರಿಯಾಗಿ ಒಳಗಡೆ ಸಾಫ್ಟ್ಗೆ ತುಂಬ ಚೆನ್ನಾಗಿರುತ್ತೆ. ನಾನು ಹೇಗೆ ಮಾಡಿದ್ದೀನಿ ಅಂತ ನೀವು ಅದೇ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಈ kajjaya recipe ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಒಂದು ಲೈಕ್ ಮಾಡಿರಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಚಕ್ಲಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಚಕ್ಲಿ ಮಾಡೋದು ತುಂಬ ಕಷ್ಟ ಅಂದ್ಕೊತೀರ, ತುಂಬ ಈಸಿ. ನಾನು ಹೇಗೆ ಮಾಡ್ತೀನಂತ ನೀವು ಅದೇ ಥರ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಚಕ್ಲಿ. ನೋಡಿ ಎಷ್ಟು ಸಾಫ್ಟ್ ಇದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಫಸ್ಟು 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ನೀಟಾಗಿ ತೊಳೆದು ಒಣಗಿಸಿರೋ ಅಕ್ಕಿ 2 ಗ್ಲಾಸ್ ಅಕ್ಕಿ. ಸೇಮ್ ಗ್ಲಾಸಲ್ಲೇ 1 ಗ್ಲಾಸ್ ಕಡಲೆಪಪ್ಪು ತಗೋಬೇಕು. ಸೇಮ್ ಗ್ಲಾಸಲ್ಲೇ 1 ಗ್ಲಾಸ್ ಕಡಲೆಪಪ್ಪು. 2 ಗ್ಲಾಸ್ ಅಕ್ಕಿಗೆ 1 ಗ್ಲಾಸ್ ಕಡಲೆಪಪ್ಪು ಹಾಕಬೇಕು. ಕಾಲು ಗ್ಲಾಸ್ಗಿಂತ ಕಡಿಮೆ ಉದ್ದಿನಬೇಳೆ ತಗೋಬೇಕು. ನಾನು ಉದ್ದಿನ ಕಾಳು ತಗೊಂಡಿದ್ದೀನಿ. ಉದ್ದಿನ ಕಾಲಾದರೂ ತಗೋಬೋದು, ಬೇಳೆ ಆದರೂ ತಗೋಬೋದು. 2 ಗ್ಲಾಸ್ ಅಕ್ಕಿಗೆ 1 ಗ್ಲಾಸ್ ಕಡಲೆಪಪ್ಪು, ಕಾಲು ಗ್ಲಾಸ್ಗಿಂತ ಕಡಿಮೆ ಉದ್ದಿನಬೇಳೆ ತಗೋಬೇಕು. ಈಗ ಉದ್ದಿನಬೇಳೆ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ತುಂಬ ಬಿಸಿ ಆಗಬಾರ್ದು, ಬೆಚ್ಚಗಿದ್ರೆ ಸಾಕು. ಕೈಯಲ್ಲಿ ಮುಟ್ರೆ ಬೆಚ್ಚಗಿದ್ರೆ ಸಾಕು. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ರಿ. ತುಂಬ ಹೊತ್ತು ಬಿಸಿ ಮಾಡುವ ಅವಶ್ಯಕತೆ ಇಲ್ಲ, ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಈಗ ತಣ್ಣಗಾದ ಮೇಲೆ 3 ಮಿಕ್ಸ್ ಮಾಡಿ ಪೌಡ್ರ್ ಮಾಡ್ಕೋಬೇಕು. ನಾನು ಪೌಡ್ರ್ ಮಾಡಿ ತೋರಿಸ್ತೀನಿ. ಈಗ 3 ಮಿಕ್ಸ್ ಮಾಡಿ ಪೌಡ್ರ್ ಮಾಡಿಸ್ಕೊತೀನಿ. ರೈಸ್ ಬಂದು ನೀವು ಯಾವುದು ಬೇಕಾದರೂ ತೊಗೋಬೋದು. ಸೊಹಟ್ ಅಕ್ಕಿ ಆದರೂ ತೊಗೋಬೋದು, ಇಲ್ಲ ಸೋನಾ ಮಸೂರಿ ಅಕ್ಕಿ ಆದರೂ ತೊಗೋಬೋದು, ಯಾವ್ದು ಬೇಕಾದರೂ ತೊಗೋಬೋದು, ನಿಮ್ಮಿಷ್ಟ. ನಿಮ್ಗೆ ಮನೇಲಿ ಯಾವುದಿದೆಯೋ ಅದು ಯೂಸ್ ಮಾಡ್ಕೋಬೋದು. ಈಗ ನಾನು ಪೌಡ್ರ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಹಿಟ್ಟು ರೆಡಿ ಆಯ್ತಲ್ಲ. ಈಗ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಅಜ್ವಾನ ಹಾಕಬೇಕು. ಓಂಕಾಳು ಕೈಯಲ್ಲಿ ಹಾಕ್ಕೊಂಡು ಈ ಥರ ಪುಡಿ ಮಾಡಿ ಹಾಕ್ಕೊಳ್ರಿ.
ಸ್ವಲ್ಪ ಜೀರಿಗೆ,
ಬಿಳಿ ಎಳ್ಳು ಅರ್ಧ ಟೀ ಸ್ಪೂನ್. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಬೋದು.
ಖಾರ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ರಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಈಗ ಎಣ್ಣೆ ಚೆನ್ನಾಗಿ ಬಿಸಿ ಆಗ್ತಾಯಿದೆ. ಚೆನ್ನಾಗಿ ಬಿಸಿ ಆದಮೇಲೆ ಸ್ವಲ್ಪ ಹಾಕ್ಕೊಂಡು ಹಿಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಹಾಕಿದ್ರೆ ನೊರೆ ಬರಬೇಕು, ಅಷ್ಟು ಬಿಸಿ ಇರಬೇಕು ಎಣ್ಣೆ. ಈಗ ಕೈಯಲ್ಲಿ ಮಿಕ್ಸ್ ಮಾಡೋಕ್ಕೆ ಹೋಗ್ಬೇಡ್ರಿ, ಒಂದು ಸೌಟ್ ತಗೊಂಡು ಮಿಕ್ಸ್ ಮಾಡ್ಕೊಳ್ರಿ. ಎಣ್ಣೆ ಹಾಕಿರ್ತೀವಲ್ಲ, ಬಿಸಿ ಇರುತ್ತೆ. ಎಣ್ಣೆ ಬಂದು ಎಲ್ಲ ಕಡೆ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ರಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಜಾಸ್ತಿನೂ ಹಾಕ್ಬಾರ್ದು, ನೀವು ತಣ್ಣಗಿರೋ ಎಣ್ಣೆ ಹಾಕ್ಬಾರ್ದು, ಬಿಸಿ ಬಿಸಿಯಾಗಿರೋ ಎಣ್ಣೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇಲ್ಲ ಚಕ್ಲಿ ಚೆನ್ನಾಗಿ ಬರಲ್ಲ. ಎಣ್ಣೆ ಬೇಕಾದರೆ ಹಾಕ್ಕೋಬೋದು, ಇಲ್ಲ ತುಪ್ಪ ಬೇಕಾದರೆ ಹಾಕ್ಕೋಬೋದು. ನಿಮಗೆ ಎಣ್ಣೆ ಇದ್ದರೆ ಎಣ್ಣೆ ಹಾಕ್ಕೋಬೋದು, ಇಲ್ಲ ತುಪ್ಪ ಆದರೆ ಹಾಕ್ಕೋಬೋದು, ನಿಮ್ಮಿಷ್ಟ. ಎಲ್ಲ ಕೈಯಲ್ಲಿ ಇವಾಗ ಮಿಕ್ಸ್ ಮಾಡ್ಕೊಳ್ರಿ. ನಾವು ಈ ಥರ ಕೈಯಲ್ಲಿ ಇಡಿ ಇಟ್ಕೊಂಡ್ರೆ ಉಂಡೆ ಬರಬೇಕು. ನೋಡಿ, ಉಂಡೆ ಕಾಣಿಸ್ತಾ ಇದೆಯಲ್ಲ, ಈ ಥರ ಇರಬೇಕು. ಬೆರಳಲ್ಲಿ ಪ್ರೆಸ್ ಮಾಡಿದ್ರೆ ಪಟ್ಟಂತ ಹೊಡಿಬೇಕು. ಅಷ್ಟುವರೆಗೂ ಎಣ್ಣೆ ಹಾಕ್ಕೋಬೇಕು ಅಷ್ಟೇ. ನಾವು ಒಂದೇ ಸಲ ಜಾಸ್ತಿನ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ರಿ.
ನೀವು ತುಪ್ಪ ಹಾಕಂಗಿದ್ರೆ ತುಪ್ಪನ ಬಿಸಿ ಇರಬೇಕು.
ಚಪಾತಿ ಹಿಟ್ಟು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಮೆತ್ತಗಿದ್ರೆ ತುಂಬ ಗಟ್ಟಿನೂ ಇರಬಾರ್ದು, ಈ ಥರ ಸಾಫ್ಟಿಗಿರಬೇಕು.
ಚಕ್ಲಿ ಬಂದು ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ರಿ. ದೊಡ್ಡದಾದ್ರೂ ಮಾಡ್ಕೋಬೋದು, ಚಿಕ್ಕದು ಬೇಕಾದ್ರೂ ಮಾಡ್ಕೋಬೋದು. ನಿಮ್ಗೆ ಯಾವ ಥರ ಪ್ಲೇಟ್ ಇಷ್ಟ ಆಗುತ್ತೋ ಆ ಥರ ಪ್ಲೇಟ್ ಹಾಕ್ಕೊಂಡು ಚಕ್ಲಿ ಮಾಡ್ಕೊಳ್ರಿ. ಈಗ ಒಳಗಡೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ರಿ. ಪ್ಲೇಟ್ಗೂ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು.
ಇವಾಗ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತುಂಬಿಸ್ಕೊಳ್ಳೋಣ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ, ನಾನು ಖಂಡಿತ ರಿಪ್ಲೈ ಕೊಡ್ತೀನಿ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಬೇಕು. ಈಗ ಕ್ಲೋಸ್ ಮಾಡ್ಕೊಳ್ರಿ. ನಾನು ಹೇಗೆ ಮಾಡ್ತೀನಿ ಅಂತ ನೀವು ಅದೇ ಥರ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಪ್ಲೇಟ್ ಮೇಲೆ ಬೇಕಾದರೂ ಒತ್ಕೋಬೋದು, ಇಲ್ಲಾಂದ್ರೆ ಒಂದು ಪೇಪರ್ ಮೇಲೆ ಬೇಕಾದರೂ ಒತ್ಕೋಬೋದು ಚಕ್ಲಿ. ನಾನು ಎಣ್ಣೆ ಕವರ್ ಬರುತ್ತಲ್ಲ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಚಕ್ಲಿ ಬಂದು ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡ್ಕೊಳ್ರಿ. ನಾನು ಮೀಡಿಯಮ್ ಸೈಜಲ್ಲಿ ಮಾಡ್ತಾಯಿದ್ದೀನಿ. ಪೇಪರ್ ಮೇಲೆ ಒತ್ಕೊಂಡ್ರೆ ನಾವು ಕೈಯಲ್ಲಿ ಎತ್ಕೊಳ್ಳೋಕ್ಕೆ ತುಂಬ ಈಸಿ ಆಗುತ್ತೆ. ನಿಧಾನಕ್ಕೆ ರೌಂಡಿಗೆ ಒತ್ಕೋಬೇಕು. ನಿಮ್ಗೆ ಚಿಕ್ಕದಾಗಿ ಚಕ್ಲಿ ಸಾಕು ಅಂದರೆ ಚಿಕ್ಕ ಚಕ್ಲಿ ಮಾಡ್ಕೊಳ್ರಿ. ಸ್ವಲ್ಪ ದೊಡ್ಡದು ಬೇಕಾದರೆ ದೊಡ್ಡದು ಮಾಡ್ಕೋಬೋದು ಅಗಲವಾಗಿ. ಈ ಥರ ಕೊನೆಯಲ್ಲಿ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ರಿ. ಪ್ರೆಸ್ ಮಾಡಿಲ್ಲ ಅಂದರೆ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಬಿಟ್ಕೊಂಡ್ಬಿಡುತ್ತೆ. ಈ ಥರ ಪ್ರೆಸ್ ಮಾಡ್ಕೋಬೇಕು. ಒನ್ ಟೈಮಿಗೆ 4ರಿಂದ 5 ಚಕ್ಲಿಗೆ ಒತ್ಕೊಳ್ರಿ ಸಾಕು. ಎಣ್ಣೆ ಚೆನ್ನಾಗಿ ಬಿಸಿ ಆಗಿದೆ, ಚೆಕ್ ಮಾಡ್ಕೊಳ್ಳೋಣ. ನಾವು ಚಕ್ಲಿ ಹಾಕಿದ ತಕ್ಷಣ ಮೇಲೆ ಬರಬೇಕು ನೋಡಿ, ಈ ಥರ ಮೇಲೆ ಬರಬೇಕು. ಎಣ್ಣೆ ಬಿಸಿ ಆಗಿದೆ, ಇವಾಗ ಚಕ್ಲಿ ಹಾಕ್ಕೊಳ್ಳೋಣ. ಹುಷಾರಾಗಿ ಹಾಕ್ಕೊಳ್ರಿ. ಫ್ಲೇಮ್ ಬಂದು ಮೀಡಿಯಮ್ ಇಟ್ಕೊಂಡು ಮಾಡ್ಕೋಬೇಕು. ಲೋ ಬೇಡ, ಹೈ ಬೇಡ, ಮೀಡಿಯಮ್ ಇದ್ದರೆ ಸಾಕು. ಹಾಕಿದ ತಕ್ಷಣ ತಿರ್ಗ್ಸೋಕೆ ಹೋಗ್ಬೇಡ್ರಿ, ಸ್ವಲ್ಪ ಹೊತ್ತಾದ್ಮೇಲೆ ತಿರ್ಗಿಸ್ಕೊಳ್ರಿ. ಚಕ್ಲಿ ಆಗಿದ್ದಿಲ್ವ ನಮ್ಗೆ ಗೊತ್ತಾಗೋಕ್ಕೆ ಮೇಲೆ ನೊರೆ ಎಲ್ಲ ಬರ್ತಾ ಇರುತ್ತೆ, ನೊರೆ ಕಡಿಮೆ ಆಗಿರಬೇಕು. ನೊರೆ ಕಡಿಮೆ ಆದರೆ ಚಕ್ಲಿ ರೆಡಿ ಆಗಿದೆ ಅಂತ ಅರ್ಥ. ಇವಾಗ ಒಂದೊಂದು ಹಾಕ್ಕೊಳ್ಳೋಣ. ಈ ಥರ ನೊರೆ ಬರ್ತಾ ಇರುತ್ತಲ್ಲ ನೋಡಿ, ಇವಾಗ ನೊರೆ ಇಲ್ಲ. ಇವಾಗ ಚಕ್ಲಿ ರೆಡಿ ಆಯಿತು. ಇವಾಗ ಎಲ್ಲ ಚಕ್ಲಿ ಮಾಡಿದ್ದಾಯಿತು ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಚಕ್ಲಿ. ನಾನು ಹೇಗೆ ಮಾಡಿದ್ದೀನಿ ಅಂತ ನೀವು ಚಕ್ಲಿ ನೋಡಿದ್ದೀರಲ್ಲ, ನೀವು ಇದೇ ಥರ ಚಕ್ಲಿ ಮಾಡಿ. ನಿಮಗೆ ಚಕ್ಲಿ ಮಾಡಿದ್ಮೇಲೆ ನಿಮ್ಗೆ ಏನು ಹೇಗೆ ಬಂದಿದೆ, ಗಟ್ಟಿ ಬಂತಾ ಇಲ್ಲ ಚೆನ್ನಾಗಿ ಬಂತಾ ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ.
ಈ ಚಕ್ಲಿ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೆ ಈ ವಿಡಿಯೋ ಸುಮಾರು ಜನಕ್ಕೆ ಇನ್ನೂ ರೀಚ್ ಆಗುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ bye bye. Thank you for watching.